ಮೇಸ್ತ್ರಿಯಾಗಿ, ಒಬ್ಬ ಪೌರ ಕಾರ್ಮಿಕನಾಗಿ ಸಾರ್ಥಕವಾದ 35 ವರ್ಷಗಳ ಸೇವೆಯನ್ನು ಸಲ್ಲಿಸಿ, ನಾ ತಿಳಿದಾಗೆ ನಮ್ಮ ಮುತ್ತಣ್ಣ ಅವರ ತಂದೆ ದೊಡ್ಡರಂಗಣ್ಣ ಅವರು ಕೂಡ ಪೌರ ಕಾರ್ಮಿಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ರು. ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಿದ್ದಾಗಲೇ ಅವರು ಅಕಾಲಿಕವಾಗಿ ತೀರ್ಕೊಳ್ತಾರೆ. ಅಂತ ಒಂದು ಸಂಕಷ್ಟದ ನೋವಿನಲ್ಲಿ ಜೀವನದಲ್ಲಿ ತಮ್ಮ ಸೇವಾ ಬದುಕನ್ನ, ನನಗೆ 60 ವರ್ಷ ಮುತ್ತಣ್ಣಂಗೆ ಆಯ್ತು ಅಂತ ಹೇಳಿದ್ರೆ ನಂಬಕ್ಕೆ ಆಯ್ತಾ ಇಲ್ಲ. ಈಗ ನನ್ಗೆ 58 ವರ್ಷ
ಸರ್ ಕ್ಲಾಸ್ಮೇಟಾ ಸರ್?
ಅಲ್ಲ, ನನಗಿಂತ ಚಿಕ್ಕವರು ಅಂದ್ಕೊಂಡಿದ್ದೀನಿ ನಾನು.
ಹಾಂ ಸರ್.
ಹಾಗಾಗಿ ಮುತ್ತಣ್ಣ ಅವರು ನಿಜವಾಗ್ಲೂ ಕೂಡ ಒಳ್ಳೆ ಆರೋಗ್ಯವಂತರಾಗಿ, ಆರೋಗ್ಯ ಚೆನ್ನಾಗಿದ್ದಾಗ ನಿವೃತ್ತಿ ಆಗ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಇವತ್ತಿನ ಈ ಒಂದು ಬೀಳ್ಕೊಡುಗೆ, ನಿವೃತ್ತಿಯ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಪುರಸಭೆ ಅಧ್ಯಕ್ಷರಾದ ಪಂಕಜ ಪ್ರಕಾಶ್ ಅವರೇ, ಉಪಾಧ್ಯಕ್ಷರಾದ ಸಹೋದರಿ ಸೌಭಾಗ್ಯ ಉಮೇಶ್ ಅವರೇ, ಮುಖ್ಯಾಧಿಕಾರಿಗಳಾದ ನಟರಾಜ್ ಸರ್ ಅವರೇ, ಹಾಗೆ ಕಚೇರಿ ವ್ಯವಸ್ಥಾಪಕರಾದ ಕಾಂಚನಾ ಮೇಡಮ್ ಅವರೇ, ಶಹರಿ ರೋಜ್ಗಾರ್ ಯೋಜನಾಧಿಕಾರಿಗಳಾದ ಭಾರತಿ ಅವರೇ, ಇದೀಗ ತಾನೇ ತಮ್ಮನ್ನ ಕುರಿತು ಮಾತನಾಡಿದಂಥ ಆರೋಗ್ಯ ಪರಿವೀಕ್ಷಕರಾದ ಅಶೋಕ್ ಅವರೇ, ಕಂದಾಯಾಧಿಕಾರಿಗಳಾದ ರವಿಕುಮಾರ್ ಸರ್ ಅವರೇ, ಹಾಗೂ ನಿಮ್ಮೆಲ್ಲರ ಪ್ರೀತಿಯ ಮಂಟೆ ಮಂಜಣ್ಣ ಮಾತಾಡ್ತಾರ ನೀವು? ನೆಕ್ಸ್ಟ್ ಮಾತಾಡ್ತೀರಲ್ವಾ? ಮುತ್ತಣ್ಣ ಅಂದ್ರೆ ನಿಜವಾಗ್ಲೂ ಕೂಡ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಒಬ್ಬ ಅದ್ಭುತವಾದ ವ್ಯಕ್ತಿ. ಯಾವುದೇ ಕಷ್ಟದ ಕೆಲಸ ಇರಲಿ, ಯಾವುದೇ ಒಂದು ಸ್ವಚ್ಛತಾ ಕೆಲಸ ಇರಲಿ, ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಒಂದು ಆದೇಶ ಮಾಡಿದ್ರೆ ಸಾಕು, ಶಿಸ್ತಿನ ಸಿಪಾಯಿ ರೀತಿನಲ್ಲಿ ಕೆಲಸವನ್ನ ಮಾಡ್ತಕ್ಕಂಥ ಒಂದು ಎದೆಗಾರಿಕೆಯನ್ನ ತಮ್ಮ ಜೀವನದ ಉದ್ದಕ್ಕೂ ಕೂಡ ಅಳವಡಿಸ್ಕೊಂಡು ಬಂದು ಇವತ್ತು 35 ವರ್ಷಗಳ ಸೇವೆಯನ್ನು ಸಲ್ಲಿಸಿ ಪುರಸಭಾ ಕರ್ತವ್ಯದಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಈಗಾಗಲೇ ಪುರಸಭಾ ಪೌರ ಕಾರ್ಮಿಕರ ಕೆಲಸ ಅಂತ ಹೇಳಿದ್ರೆ ಕಷ್ಟದ ಕೆಲಸ. ಯಾಕೆಂದ್ರೆ ಸದಾ ನೈರ್ಮಲ್ಯದಲ್ಲಿ, ಅಶುಚಿತ್ವದಲ್ಲಿ ಪಟ್ಟಣದ ಸ್ವಚ್ಛತೆಯನ್ನು ಮಾಡಿ ಪಟ್ಟಣದ ಜನ ಆರೋಗ್ಯವಂತರನ್ನಾಗಿ ಇರೋದನ್ನ ನೋಡ್ಕೊಳ್ಳೋ ಈ